ಫ್ರೆಂಡ್ಸ್, ಎಲ್ಲರೂ ಆರಾಮಾಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ನಾನು ತಿಳ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಮೆಟ್ಲ ಮೇಲೆ ಕೆಲವೊಂದು ಗಿಡಗಳು ಇಟ್ಟಿದ್ದೀನಿ, ಅದು ಯಾವುದು ಮತ್ತು ಏನು ಉಪಯೋಗ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಸುಮಾರು ವಿಡಿಯೋ ಮಾಡ್ತೀನಿ, ಕೆಲವ್ರು ಲೈಕ್ ಕೊಡ್ತಾರೆ, ಕೆಲವ್ರು ಲೈಕ್ ಕೊಡೋದಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟರೆ ನಮಗಿನ್ನ ಒಳ್ಳೊಳ್ಳೆ ವಿಡಿಯೋಗಳು ಮಾಡಬೇಕು ಅನಿಸುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸ್ನೇಕ್ ಪ್ಲಾಂಟ್ ಅಂತ ಒಂದೇ ಒಂದು ಸಣ್ಣ ಗಿಡ ತಂದಿದ್ದಿದ್ದು, ಆ ನರ್ಸರಿಯಿಂದನೇ ತಗೊಂಬಂದಿದ್ದು. ಇದು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಮನೆಯಲ್ಲಿ ಇಡ್ಬೋದು. ಇದು ಸ್ನೇಕ್ ಪ್ಲಾಂಟ್ ಅಂತ ನಾನು ನರ್ಸರಿಯಲ್ಲಿ ತಂದಾಗ ಚಿಕ್ಕ ಗಿಡ ಫ್ರೆಂಡ್ಸ್. ಇದು ಇದು ವಾಸ್ತು ಗಿಡನೂ ಹೌದು, ಮನೆಯಲ್ಲಿ ಇಟ್ಕೋಬೋದು, ಆಚೆನೂ ಇಟ್ಕೋಬೋದು. ತುಂಬ ಪಾಟ್ಗಳಲ್ಲಿ ಮಾಡ್ಕೊಂಡಿದ್ದೀನಿ. ಇದು ನೋಡೋದಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ನೋಡಿ ಏನು ಚೆನ್ನಾಗಿ ಕಾಣುತ್ತೆ ಎಲೆಗಳು ಅಂದರೆ, ಒಂಥರ ಹಾವಿನ ಪಟ್ಟೆ ಥರ ಕಾಣಿಸುತ್ತೆ. ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದು ಮನೆಯಲ್ಲಿ ಒಂದು ಸೈಡ್ ಗೋಡೆ ಮೂಲೆ ಇರುತ್ತಲ್ಲ, ಅಲ್ಲಿ ಒಂದು ಒಳ್ಳೆ ಪಾಟ್ ಇಟ್ಬಿಟ್ಟು ಬೆಳೆಸ್ತಾರೆ. ಒಂದು ಆ ಪಾಟಲ್ಲಿ ಇಟ್ಬಿಟ್ಟು ಮನೆಯಲ್ಲಿ ಇಟ್ಕೋಬೋದು, ಆಚೆನೂ ಇಟ್ಕೋಬೋದು. ಎಲ್ಲಿ ಬೇಕಾದ್ರೂ ನೀರಿಲ್ಲದೇ ಒಂದು ಹದಿನೈದು ದಿವಸ ಬೇಕಾದ್ರೂ ಇಪ್ಪತ್ತು ದಿವಸ ಹಂಗೆ ಇರುತ್ತೆ. ನೀರು ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬೆಳೆಯಲ್ಲ, ನೀರು ಕಡಿಮೆ ಹಾಕಿದ್ರೇ ಚೆನ್ನಾಗಿ ಬರೋದಿದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸುಮಾರು ಪಾಟ್ಗಳಲ್ಲಿ ಇಟ್ಟಿದ್ದೀನಿ. ಇದು ಪುದೀನ ಫ್ರೆಂಡ್ಸ್. ನಾನು ಪುದೀನ ಸೊಪ್ಪನ್ನು ಕೀಳ್ತಾ ಇರ್ತೀನಿ. ಯಾವುದೇ ಗಿಡ ಆಗಲಿ ನಾವು ಮಲ್ಚಿಂಗ್ ಮಾಡ್ದಂಗೆ ಕುಡಿಗಳೆಲ್ಲ ಕೀಳ್ತಾ ಇದ್ದರೆ ನಾವು ಸಾಂಬಾರ್ಗೆ ಚಟ್ನಿಗೆ ಬೇಕಲ್ವಾ, ಆವಾಗ ನಾವು ಈ ಥರ ಕುಡಿಗಳು ಕೀಳ್ತಾ ಇದ್ರೇ ಚೆನ್ನಾಗಿ ಚಿಗುರು ಬಂದು ಹೊಸ ಚಿಗುರು ಬಂದು ಗುಂಪಿಗೆ ಬರುತ್ತೆ ಫ್ರೆಂಡ್ಸ್. ನೋಡಿ ಸುಮಾರು ಚೆನ್ನಾಗಿ ಬಂದಿತ್ತು. ಈ ಥರ ನಾನು ಕಿತ್ಕೊತಾ ಇದ್ದಿದ್ದಕ್ಕೆ ಮತ್ತೆ ಚೆನ್ನಾಗಿ ಚಿಗುರು ಬರ್ತಾಯಿದೆ ನೋಡಿ. ಇದು ಲಿಲ್ಲಿ ರೋಸ್ ಅಂತ ಸಣ್ಣ ಹೂವು ಬರುತ್ತೆ, ಒಂಥರ ಪಿಂಕ್ ಕಲರು, ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಏಪ್ರಿಲ್ ಬಂತಲ್ಲ, ಆ ಟೈಮ್ಗೆ ಬರುತ್ತೆ ಫ್ರೆಂಡ್ಸ್. ಇದು ಇದೂ ವಾಸ್ತು ಗಿಡ. ಇದು ಇದು ತುಂಬ ಈಸಿ ಫ್ರೆಂಡ್ಸ್ ಬೆಳೆಸೋದು. ಕಡ್ಡಿ ಮುರಿದಿಟ್ರೆ ಸಾಕು, ಬಂದ್ಬಿಡುತ್ತೆ. ಸುಮಾರು ಪಾಟ್ಗಳಲ್ಲಿ ಹಾಕಿಟ್ಟಿದ್ದೀನಿ. ನನಗಿಂಥ ಗಿಡಗಳಂದರೆ ತುಂಬ ಇಷ್ಟ. ನೋಡೋದಕ್ಕೆ ಒಂಥರ ಮರಗಳ ಟೈಪ್ ಕಾಣಿಸುತ್ತೆ ನೋಡಿ.
ನೋಡಿ, ತುಂಬ ಚೆನ್ನಾಗಿ ಸುಮಾರು ಪಾಟ್ಗಳಲ್ಲಿ ಇಟ್ಟಿದ್ದೀನಿ. ಅದೇನು ಒಂದು ಕಡ್ಡಿ ಮುರಿದಿಟ್ರೆ ಬಂದ್ಬಿಡುತ್ತೆ. ನೋಡೋದಕ್ಕೂ ತುಂಬ ಸುಂದರವಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್. ನೀರು ಅಷ್ಟೇ, ಇದಕ್ಕೂ ಜಾಸ್ತಿ ಕೇಳೋದಿಲ್ಲ, ಚೆನ್ನಾಗಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಇದು ಬಂದು ಅಲೋವೆರಾ. ಅಲೋವೆರಾ ಎಲ್ಲ ಗೊತ್ತಿರೋದೆ. ಅಲೋವೆರಾ ಇಲ್ಲದೆ ಇರೋ ಮನೆಯೇ ಇಲ್ಲ. ಇದು ಅಲೋವೆರಾ ತುಂಬ ಔಷಧಿ ಗುಣನೂ ಹೊಂದಿರುತ್ತೆ. ನಾವು ಮುಖಕ್ಕೆ ಸ್ನಾನ ಮಾಡುವಾಗ ಒಂದು ಸ್ವಲ್ಪ ಮುರಿದು ಅದನ್ನು ಫೇಸ್ ವಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಮುಖ ಕಾಣಿಸುತ್ತೆ. ಒಂದು ಮೊಳಕೆ ತೆಗೆದು ಇನ್ನೊಂದರಲ್ಲಿ ಇಟ್ಟರೂ ಹಾಗೆ ಬೆಳ್ಕೊಂಬಿಡುತ್ತೆ. ಅಮಾವಾಸ್ಯೆ ದಿವಸ ಒಂದು ಕಡ್ಡಿ ಸಣ್ಣದೊಂದು ನೋಡಿ, ಸಣ್ಣದೊಂದು ಕಿತ್ಕೊಂಡು ಚಿಕ್ಕದು ನೋಡಿ ಇಲ್ಲಿದೆ ನೋಡಿ, ಈ ಥರ ಚಿಕ್ಕದೊಂದು ಕಿತ್ಕೊಂಡು ಅದಕ್ಕೆ ಪೂಜೆ ಮಾಡಿಬಿಟ್ಟು ಬಾಗಿಲು ಕಟ್ಟಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ಒಂಥರ ಕಡ್ಡಿ ಥರ ಬಂದು ಹೂವು ಬಿಡುತ್ತೆ. ಇದು ಏಪ್ರಿಲ್ ತಿಂಗಳಲ್ಲೇ ಬಿಡೋದು. ಇದು ನೋಡೋದಕ್ಕೆ ತುಂಬ ಸುಂದರವಾಗಿರುತ್ತೆ ಹೂವು ನೋಡಿ. ಇದು ಒಂದು ಮಾವಿನ ಗಿಡ ಬಂದಿದೆ. ನಾನು ಅದನ್ನ ಹಂಗೆ ಬಿಟ್ಟಿದ್ದೀನಿ, ಕಸಿ ಕಟ್ಟೋಣ ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಲಿಲ್ಲಿ ರೋಸೆ ಸಣ್ಣ ಸಣ್ಣ ಹೂಗಳು ಬರುತ್ತೆ. ಕಲರ್ ಕಲರ್ ತುಂಬ ಚೆನ್ನಾಗಿರುತ್ತೆ. ಎರಡು ಮೂರು ಕಲರ್ ಇದೆ ಇದು. ಇನ್ನೇನು ಏಪ್ರಿಲ್ ಬಂತು ಅಂದರೆ ಅದೇ ಕಡ್ಡಿಯಾಗಿ ಹೂವು ಕಡ್ಡಿ ಥರ ಬಂದು ಹೂವು ಬಿಡುತ್ತೆ. ಎರಡು ಮೂರು ಕಲರ್ ಹಾಕಿದ್ದೀನಿ. ತುಂಬ ಈಸಿ ಬೆಳೆಸೋದು. ಗಡ್ಡೆ ಥರ, ಈರುಳ್ಳಿ ಗಡ್ಡೆ ಥರ ಇರುತ್ತೆ. ಯಾವ ಪಾಟಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ಮೂರು ಕಲರ್ ಇದೆ ಫ್ರೆಂಡ್ಸ್. ಇದೂ ಸ್ನೇಕ್ ಪ್ಲಾಂಟೆ. ಅಂದರೆ ಇದು ಇನ್ನು ಉದ್ದಕ್ಕೆ ಹೋಗುತ್ತೆ, ಸಣ್ಣ ಎಲೆ ಇದು. ವೇಸ್ಟ್ ಒಂದು ಚಿಕ್ಕದು ಊಜಿ ಥರ ಇತ್ತು, ಅದರಲ್ಲಿ ಬೆಳೆಸಿದ್ದೀನಿ. ನೀರೇನು ಒಂದು ಗ್ಲಾಸ್ ಹಾಕಿದ್ರೆ ಹದಿನೈದು ದಿವಸ ಪಾಪ ಚೆನ್ನಾಗಿರುತ್ತೆ ಅದು. ನೀರೇನು ಜಾಸ್ತಿ ಹಾಕಂಗೆ ಇಲ್ಲ. ಇದು ಅಷ್ಟೇ, ಇದು ವಾಸ್ತು ಗಿಡನೇ. ಇದು ಸುಮಾರು ಪಾಟ್ಗಳಲ್ಲಿ ಬೆಳೆಸಿದ್ದೀನಿ. ಒಂದು ಗಿಡ ತಂದಿದ್ದು, ಇದು ಸುಮಾರು ಪಾಟ್ಗಳಲ್ಲಿ ಬೆಳೆಸಿದ್ದೀನಿ. ವಾಸ್ತು ಗಿಡನೇ ಇದು. ಒಂದು ಕಡ್ಡಿ ಮುರಿದಿಟ್ರೆ ಹಾಗೆ ಬಂದ್ಬಿಡುತ್ತೆ. ಇದನ್ನು ಸುಮಾರು ಗಿಡ ಮಾಡಿದ್ದೀನಿ. ಈ ಗಿಡನೂ ಅಷ್ಟೇ. ಇದೊಂದು ಮೆಣಸಿನ್ಕಾಯಿ ಗಿಡ ಬೆಳ್ಕೊಂಡಿದೆ. ಅದು ಕಾಯಿ ಬಿಡೋ ಬಿಡುತ್ತೆ, ಹಾಗೆ ಬಿಟ್ಟಿದ್ದೀನಿ. ಇದ್ರ ಜೊತೆಗೆ ಮುಂಗಾರು ಬಳ್ಳಿ ಅಂತಾರೆ, ಸುಮಾರು ಹಾಕಿದ್ದೀನಿ ನಾನು, ಮೇಲೆಲ್ಲ ಇದೆ ಆ ಥರ ಬಳ್ಳಿ ಇದು. ಮುಂಗಾರು ಬಳ್ಳಿ ಚಟ್ನಿ ಎಲ್ಲ ಮಾಡ್ಕೊತಾರೆ. ಇದು ಕಾಲು ನೋವಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಇದು ಒಂದು ಕಡ್ಡಿ ಇಟ್ಟರೆ ಬಂದ್ಬಿಡುತ್ತೆ. ಮುಂಗಾರು ಬಳ್ಳಿ ಅಂತಾರಲ್ಲ ಅದು.
ಇದು ಒಂದೆಲಗ, ಒಂದು ಒಂದೆಲಗ ಅಂತಾರಲ್ಲ, ಅದರಲ್ಲಿ ಸ್ವಲ್ಪ ಭತ್ತ ಹಾಕಿದ್ದೆ. ನೋಡೋಣ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಇದು ಪತ್ರೆ. ಇದು ನಾವು ಹೂವಿನ ಜೊತೆ ಹಾಕ್ಕೊಡ್ತೀವಲ್ಲ ಅದು. ಇದು ನರ್ಸರಿಯಿಂದ ತಂದಾಗ ಚಿಕ್ಕ ಗಿಡ, ಚೆನ್ನಾಗಿ ಇವಾಗ ಬೆಳೀತಾ ಇದೆ. ಇದು ಅಷ್ಟೇ, ಏನಕ್ಕನ ಎಲೆಗೆ ಹೂಗೆ ಕಟ್ಕೋಬೇಕಾದ್ರೆ ಕಿತ್ಕೊತಾ ಇರಬೇಕು. ಕಿತ್ಕೊತಾ ಇದ್ರೇ ಇದು ಚೆನ್ನಾಗಿ ಬರೋದು ಫ್ರೆಂಡ್ಸ್. ಹೂವಿನ ಜೊತೆ ಹಾಕಿ ಕಟ್ಟಿದ್ರೆ ತುಂಬ ಗಮ್ಮನ್ನುತ್ತೆ, ದೇವ್ರಿಗೂ ಇಡ್ಬೋದು. ನೋಡಿ, ಚಿಕ್ಕ ಚಿಕ್ಕ ರೆಂಬೆ ಎರಡಿತ್ತು, ಇವಾಗ ಗ್ರಿಲ್ಗೆ ಹಬ್ಬಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ನಾವು ಇನ್ನೊಂದು ಮಾಡ್ಕೋಬೇಕು ಅಂದರೆ ಕಡ್ಡಿನೂ ಮುರಿದಿಕ್ಬೋದು. ಅದ್ರ ಜೊತೆ ನಾವು ಕಡ್ಡಿ ಮುರಿದು ಇಟ್ಟರೆ ಬರಲ್ಲ ಅಂದರೆ ಇದು ಹಿಂಗಿರುತ್ತಲ್ಲ, ಇದನ್ನ ನೋಡಿ ಈ ಥರ ಮಣ್ಣಲ್ಲಿ ಹಾಕ್ಬಿಟ್ಟು ಇದ್ರ ಮೇಲೆ ಮಣ್ಣು ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಬೇರು ಬಿಟ್ಟಾಗ ಕಟ್ ಮಾಡ್ಕೋಬೋದು ಇಲ್ಲಿ ಈ ಥರ ಇಟ್ಬಿಟ್ಟು ನೋಡಿ ಈ ಥರ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.